ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು ಹೊಳಿಸಂಕ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಇಲ್ಲೊಂದಿಷ್ಟು ಜಾಫರಾಬಾದ್ ಮತ್ತು ಮುರ್ರಾ ಎಮ್ಮೆಗಳಿದೆ. ಎಲ್ಲ ಎಮ್ಮೆಗಳು ಮಾರಾಟಕ್ಕಿರುತ್ತೆ ನೋಡಿ. ಇಲ್ಲಿ ಅಣ್ಣೂರಿದ್ದಾರೆ, ಅಣ್ಣೂರು ಪರಿಚಯ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಷ್ಟೆಲ್ಲ ಎಮ್ಮೆಗಳಿದಾವೆ ನೋಡ್ರಿ ಇಲ್ಲಿ. ಎಲ್ಲ ಎಮ್ಮೆಗಳು ಮಾರಾಟಕ್ಕಿರುತ್ತೆ. ಒಂದು ಮೂರು ಜಾಫರಾಬಾದ್ ಇದೆ, ಒಂದು ಮೂರು ಮುರ್ರಾ ಅದಾವಲ್ಲ ರೀ.
ಹಾಂ, ಮೂರಾರು.
ಟೋಟಲ್ ಆರು ಎಮ್ಮೆ ಅದಾವೆ ರೀ.
ಆರು ರೀ.
ಓಕೆ, ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಗೋಪಾಲ್ ಪರ್ಸಪ್ಪ ಕೊಂಕಣಿ.
ಓಕೆ, ಯಾವ ಊರಣ್ಣ ನಿಮ್ಮದು?
ಹೊಳೆಸಂಕ್ ರೀ.
ಹೊಳಸಂಕ. ಈಗ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು ಹೊಳಸಂಕ ಗ್ರಾಮ ಅನ್ನೋದು.
ಹಾಂ ರೀ, ಹೊಳೆಸಂಕ್ ರೀ.
ಓಕೆ, ನಿಮ್ಮ ಕಡೆ ಈಗ ಸೆಡ್ಡಿಗೆ ಬರ್ಬೇಕಾದ್ರೆ ಹೆಂಗೆ ಬರ್ಬೇಕಂತ ಒಂದು ಲೊಕೇಶನ್?
ಇದು ಚಡ್ಚಾಣ್ ರೀ ಸರ.
ಹಾಂ ರೀ.
ಚಡ್ಚಾಣದಿಂದ ನಿವ್ರಿ ರೋಡ್ ಬರ್ತದೆ ರೀ.
ಹಾಂ ರೀ.
ನಾವು ಇಲ್ಲಿ ಹೇಳಿಬಿಡ್ತೇವೆ.
ಓಕೆ, ಅಂದರೆ ಚಡಚಣ ಬಂದು ಫೋನ್ ಮಾಡ್ಬೇಕು ನಿಮಗೆ.
ಹಾಂ, ನಡೀತದೆ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಎಮ್ಮೆ ಎಷ್ಟು ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸುಲಿಂದ ರೀ.
ಮೂರನೇ ಸೂಲಿಂದು.
ಹ್ಞೂ, ಒಂದು ನಲ್ವತ್ತು ರೀ.
ವ್ಯಾಪಾರ ಏನು ಹೇಳಿರಣ್ಣ? ಒಂದು ಲಕ್ಷದ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡಿರಿ. ಕೊಂಬು ಮಕ್ಕ ಕಾಲಿಗಿಲೆಲ್ಲ ಚೆನ್ನಾಗಿದೆ ನೋಡಿರಿ. ಇನ್ನೊಂದು ಹದಿನೈದು ದಿವಸ ರೀ.
ಹಾಂ, ಹದಿನೈದು.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಐದರಿಂದ ಆರು ರೀ.
ಒಪ್ಪತ್ತಿಗೆ ಐದರಿಂದ ಆರು ಲೀಟ್ರ್ ಹೇಳ್ತಾರೆ ನೋಡಿರಿ. ಫೈನಲ್ ಅಣ್ಣ?
ಒಂದು ಮೂವತ್ತೈದು ರೀ.
ಒಂದು ಲಕ್ಷದ ಮೂವತ್ತೈದು ಸಾವಿರ ಆದರೆ ಎಮ್ಮೆ ಫೈನಲ್ ಆಗಿಬಿಡ್ತಾರಂತ ನೋಡಿರಿ. ಇದು ಜಾಫ್ರಾಬಾದ್ ಅಣ್ಣ.
ಹಾಂ, ಜಾಫರಾಬಾದ್ ರೀ.
ಇದು ಎಷ್ಟನೇ ಸೂಲಿಂದ ರೀ?
ಇದು ಇನ್ನು ಐದು ಮೂರನೇ ಸುಲಿಂದ ರೀ.
ಇದು ಹಿಡಿದು ಈಗ ಗಬ್ಬಿಡ್ದು ಮೂರನೇ ಸೂಲ.
ಹಾಂ ರೀ.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದೊಂದು ಹತ್ತು ಹದಿನೈದು ದಿವಸ ರೀ.
ಇನ್ನೊಂದು ಹತ್ತರಿಂದ ಹದಿನೈದು ದಿವಸ. ಇದು ಹೊಸಬಾಯಿ ಅಣ್ಣ.
ಹೊಸಬಾಯಿ ರೀ.
ವ್ಯಾಪಾರ ಏನು ಹೇಳ್ತೀರಣ್ಣ?
ಒಂದು ಎಪ್ಪತ್ತು ರೀ.
ಒಂದು ಲಕ್ಷದ ಎಪ್ಪತ್ತು ಸಾವಿರ. ಸರಿ,
ಹಾಂ,
ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾರೆ ನೋಡಿರಿ. ಹೊಸಬಾಯಿ. ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸ ಹೋಗ್ಬೋದು. ಹಾಲಿಗಣ್ಣ?
ಐದರಿಂದ ಆರು ರೀ.
ಐದರಿಂದ ಆರು ಲೀಟ್ರು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಅರವತ್ತೈದು ರೀ.
ಒಂದು ಲಕ್ಷದ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿರಿ. ಈ ಎಮ್ಮೆ ಅಣ್ಣ?
ಇದಕ್ಕೆ ಎರಡು ಎಂಬತ್ತು ರೀ.
ಎರಡು ಲಕ್ಷದ ಎಂಬತ್ತು ಸಾವಿರ.
ಹಾಂ,
ಇದು ಜೊತೆಗೆ ಜಾಫರಾಬಾದ್ ಅಣ್ಣ, ಪ್ಯೂರ್ ಕ್ವಾಲಿಟಿನ.
ಜಾಫರಾಬಾದ್ ರೀ. ಹಾಂ,
ಇದು ಮೂರನೇ ಸೂಲ.
ಮೂರನೇ ಸೂಲ್ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಒಂದು ಹತ್ತು ಹದಿನೈದು ದಿವಸ ಹೋಗ್ತದೆ ರೀ.
ಹತ್ತರಿಂದ ಹದಿನೈದು ದಿವಸ. ಓಕೆ, ಹಾಲಿಗೆ ಹೆಂಗೈತಣ್ಣ?
ಹತ್ತರಿಂದ ಹನ್ನೊಂದು ರೀ ಒನ್ ಟೈಮ್ ರೀ.
ಹತ್ತರಿಂದ ಹನ್ನೊಂದು ಲೀಟ್ರ್ ಒಪ್ಪತ್ತಿಗೆ.
ಹಾಂ ರೀ, ಜಾತ್ರೆ ಆಗದ್ರಿ ಇದು.
ಓಕೆ, ಫೈನಲ್ ಅಣ್ಣ
ಒಂದು ಐದು ಸಾವಿರಕ್ಕೆ ಮಾಡೋಣ ರೀ.
ಅಂದಾಜು ಹೇಳ್ರಿ. ಓಕೆ ಫ್ರೆಂಡ್ಸ್, ಈ ಎಮ್ಮೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿರಿ.
ಈ ಎಮ್ಮೆ ಏನು ಹೇಳ್ತಾರಣ್ಣ?
ಇದು ಒಂದು ಲಕ್ಷ ಹದಿನೈದು ಸಾವಿರ ರೀ.
ಒಂದು ಲಕ್ಷದ ಹದಿನೈದು ಸಾವಿರ.
ಹಾಂ.
ಇದು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇ ಸುಲಿಂದ ರೀ.
ಎರಡನೇ ಸೂಲು. ಮುರ್ರಾನಣ್ಣ?
ಹಾಂ ರೀ.
ಓಕೆ, ಒಂದು ಹದಿನೈದು ಅಣ್ಣ.
ಹಾಂ.
ಇದು ಹಾಲು ಐತೆ ಅಣ್ಣ ಇನ್ನು?
ಹಾಲು ಅವ್ರಿ ಇದಕ್ಕೆ.
ಎಷ್ಟೈತಣ್ಣ ಒಪ್ಪತ್ತಿಗೆ ಈಗ?
ಮುಂಜಾನೆ ನಾಲ್ಕು ಲೀಟ್ರ್, ನಾಲ್ಕರಿಂದ ನಾಲ್ಕೂವರೆ ರೀ.
ಹಾಂ ರೀ.
ಸಂಜೆ ಮಾಡಿ ಎರಡೂವರೆ ಲೀಟ್ರ್ ಹಾಲು ಅವ್ರಿ.
ಓಕೆ, ಎರಡು ತಿಂಗಳು ಗಬ್ಬ ಐತ್ರಿ.
ಎರಡು ತಿಂಗ್ಳು ಹಬ್ಬ ರೀ. ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಒಂದು ಹತ್ತರ ತನ ರೀ.
ಒಂದು ಲಕ್ಷ ಹತ್ತು ಸಾವಿರ.
ಹತ್ತು ಸಾವಿರ, ಹಾಂ.
ಓಕೆ ಫ್ರೆಂಡ್ಸ್, ಈ ಎಮ್ಮೆ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿರಿ. ಈ ಎಮ್ಮೆ ಅಣ್ಣ?
ಇದು ಗಬ್ಬ ರೀ ಇದನ್ನು.
ಇದು ಗಬ್ಬ ಐತೆ ನೋಡಿರಿ. ಇದು ಜಾಫರಾಬಾದಿ ಎಮ್ಮೆ.
ಹಾಂ.
ಇದು ಮೂರನೇ ಸೂಲ ಅಣ್ಣ?
ಮೂರನೇ ಸೂಲ್ ರೀ.
ಓಕೆ, ಇದು ಒಂದು ಎಷ್ಟು ಎಷ್ಟು ತಿಂಗಳು ಗಬ್ಬ ಐತಣ್ಣ ಇದು?
ಇದು ಮೂರಿಂದ ನಾಲ್ಕು ತಿಂಗ್ಳು ಗಬ್ಬ ರೀ.
ಮೂರರಿಂದ ನಾಲ್ಕು ತಿಂಗಳು ಗಬ್ಬ ಐತೆ ಅಂತ ನೋಡ್ರಿ. ಇನ್ನೊಂದು ಐದು ತಿಂಗಳು ಹೋಗ್ಬೋದಣ್ಣ?
ಐದು ತಿಂಗಳು ಹೋಗ್ತದೆ.
ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ಏ ಹಾಲಿಗೆ ಒನ್ ಟೈಮ್ ಹನ್ನೊಂದರಿಂದ ಹನ್ನೆರಡು ಲೀಟರ್ ತಕ ರೀ.
ಹನ್ನೊಂದರಿಂದ ಹನ್ನೆರಡು ಬರ್ಬೋದು.
ಹಾಂ ರೀ.
ಓಕೆ, ವ್ಯಾಪಾರಣ್ಣ?
ವ್ಯಾಪಾರ ಒಂದು ಹದಿನೈದು ರೀ.
ಒಂದು ಲಕ್ಷ ಹದಿನೈದು ಸಾವಿರ.
ಹಾಂ.
ಓಕೆ, ಒಂದು ಲಕ್ಷದ ಹದಿನೈದು ಸಾವಿರ ಹೇಳ್ತಾರೆ ನೋಡ್ರಿ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಒಂದು ಐದು, ಒಂದು ಹತ್ತರ ತನಕ ಬಂದ್ರೆ ಬಿಡೋಣ ರೀ.
ಒಂದು ಲಕ್ಷ ಐದು ಸಾವಿರವರೆಗೂ ಬಿಡ್ತೀರ.
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಎಮ್ಮೆ ಒಂದು ಲಕ್ಷದ ಐದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತೀರ ಅಂತ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರಣ್ಣ?
ಇದು ತೊಂಬತ್ತೈದು ರೀ.
ಇದು ಮೂರು ಅಣ್ಣ?
ಮೂರಾರು ರೀ.
ಓಕೆ, ಎಷ್ಟನೇ ಸುಲಿಂದಣ್ಣ ಇದು?
ಇದು ಎರಡನೇ ಸುಲಿಂದ ರೀ.
ಎರಡನೇ ಸುಲು ಅಂದರೆ ಈ ಕರ ಹಾಕೋದು ಎರಡನೇ ಸುಲಿಂದ.
ಹಾಂ, ಇದು ಎರಡನೇ ಸುಲಿಂದ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಗಬ್ಬದ ರೀ, ನಾಲ್ಕು ತಿಂಗಳು ಗಬ್ಬದ ರೀ.
ಇನ್ನೂ ಹಾಲು ಐತ್ರಿ ಈಗ?
ಹಾಲು ಅವ್ರಿ.
ಎಷ್ಟೈತ್ರಿ ಒಪ್ಪತ್ತಿಗೆ?
ಎರಡು ಲೀಟ್ರ್ ಹಾಲು ಅವ್ರಿ.
ಎರಡು ಲೀಟ್ರು.
ಹಾಂ.
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ತೊಂಬತ್ತೈದು ಸಾವಿರ ರೀ.
ತೊಂಬತ್ತೈದು ಸಾವಿರ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ತೊಂಬತ್ತು ಸಾವಿರ ರೀ.
ಬಿಡಿ ಬಿಡ್ರಿ. ಫ್ರೆಂಡ್ಸ್, ಈ ಎಮ್ಮೆ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿರಿ. ಇಷ್ಟೆಲ್ಲ ಎಮ್ಮೆಗಳು ತೋರಿಸಿದ್ದೀನಿ ನಿಮಗೆ. ಇಷ್ಟೆಲ್ಲ ಎಮ್ಮೆಗಳು ಮುರ್ರಾ ಮತ್ತು ಜಾಫ್ರಾಬಾದ್ ತಳಿ ಎಮ್ಮೆಗಳು ಮಾರಾಟಕ್ಕಿರುತ್ತೆ ನೋಡಿ. ಈ ಥರ ಎಮ್ಮೆಗಳು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನೈನ್ ಜೀರೋ ರೀ.
Nine zero three six two six four eight one three.
three six ರೀ. Two six four eight one three ರೀ. ಹಾಂ.
Okay, ನಿಮ್ಮ ಲೊಕೇಶನ್ ಹೇಳ್ರಿ ಹಿಂಗೆ ಬರೋದು.
ಚಡಚಣ ರೀ ರೂಟ.
ಹಾಂ, ನಿವ್ರಿಗೆ ಹೋಳಿ ಸಂಖ್ಯೆ.
ಚಡ್ಚಣ್ಣಿಂದ ನೀವ್ರಿಗೆ ರೀ. ನೀವ್ರಿದಿಂದ ಹೊಳಸಂಖ್ಯೆ ರೀ.